ಸೌಂಡ್ ಬ್ರೋ. ಅವ್ರದ್ದು ಮನೆದು ಹೋಮ್ ಟೂರ್ ಮಾಡೋದ ಅಂತ. ಯಾಕಂದ್ರೆ ನಾರ್ಮಲ್ ಮನೆಗಳು ನೋಡಿರ್ತೀರಾ, ಬಟ್ ಈ ಮನೆ ಒಂದು ಕ್ರೇಜಿಯಾಗಿ ಕಟ್ಟಿದ್ದಾರೆ ಮಾತ್ರ. ಬ್ರೋ, ಇದು ಬಿಲ್ಡ್ ಮಾಡಿದ್ದು ಯಾವಾಗ ಬ್ರೋ?
ನಮ್ಮ ತಾತ.
ಬನ್ನಿ, ಇದು ಹೊರಗಡೆಯಿಂದ ಫಸ್ಟ್ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡ್ತೀರಾ ದೇವತಾ ಎಸ್ಟೇಟ್ ಅಂತ. ಈ ದೇವತಾ ಎಸ್ಟೇಟ್ ಓನರ್ ಮಗ ಇವರು <laughs> ನೋಡಿ.
ಇದು ಆ್ಯಕ್ಚುಲಿ ಇಲ್ಲಿ ತುಂಬ ಜನ ಶೂಟಿಂಗ್ ಎಲ್ಲ ಬರ್ತಾರೆ, ಪ್ರೀ ವೆಡ್ಡಿಂಗ್ ಶೂಟ್ಸು ಪ್ರತಿಯೊಂದೂ ಇಲ್ಲಿ.
ಹೌದಾ?
ನಾನು ಆ್ಯಕ್ಚುಲಿ ನನ್ನ ಸಾಂಗ್ನು ಇಲ್ಲಿ ಅರ್ಧ ಇಲ್ಲೇ ಶೂಟ್ ಮಾಡೋಣ ಅಂದ್ಕೊಂಡಿದ್ದೀನಿ.
ಮಾಡಿದಿರಾ ಬ್ರೋ ಒಂದೊಂದೇ?
ನಮ್ಮ ಅಪ್ಪನ ಹೆಸರು ಸುರೇಶ್ ಅಂತ, ನಮ್ಮ ಅಮ್ಮನ ಹೆಸರು ನಂದಿನಿ ಅಂತ. ಇದು ನಾನು ಸೆವೆನ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗ ಮಾಡಿದ್ದು.
ನೀವೇ ಮಾಡಿದ್ದ ಬ್ರೋ?
ಇದು ಎಂಟ್ರೆನ್ಸ್.
ಏನ್ ಬ್ರೋ, ಸಾಂಗ್ನು ಬರೀತೀರಾ, ಆರ್ಟ್ ವರ್ಕು ಮಾಡ್ತೀರಾ?
ಇಲ್ಲೇ ನಿಂತ್ಕೊಳ್ಳಿ. ನೋಡಿ, ಇದು ನಮ್ಮ ಮನೆ ಸ್ಪೆಷಾಲಿಟಿ. ಹಿಂಗಿಂದ ಹೋಗಿ ಹಿಂಗೆಲ್ಲ ಬಂದ್ಬಿಡ್ಬೋದು.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಇದು ನಮ್ಮ TV room.
TV room bro ಇದು?
TV ನೀವು TV ಇದೆ, ಇಲ್ಲೊಂದು ಎರಡು ಕುರ್ಚಿ ಇದೆ, ಅಲ್ಲೊಂದು ಇದು ಜಿಂಕೆ ಇದೆ.
ಏನೇನಿದೆ ಇಲ್ಲಿ? ಹಾಂ,
ಇದು ವಾಶ್ರೂಮ್ ಇದು ವಾಶ್ರೂಮ್.
ಜಿಂಕೆ.
ವಾಶ್ರೂಮ್ ಎಲ್ಲ ತೋರಿಸ್ಬಾರ್ದು.
ಹೇ ಪಾರ, ಏನಾಯ್ತು ಅದರಲ್ಲಿ ನೋಡಿ. ಆ ಕಾಲದಲ್ಲಿ ಹೆಂಗೆ ಕಟ್ಸಿದಾರೆ ಅಂತ ಮನೆ. ಬ್ರೋ, ಯಾವಾಗ ಅಂದ್ರಿ ಇದನ್ನ?
40-50 ಇಯರ್ಸ್ ಆಗಿದೆ.
40-50 ಇಯರ್ಸು.
ಇದು ಬಂದು ಡೈನಿಂಗ್ ಹಾಲ್. ಇದು ನಮ್ಮಪ್ಪ ಬಿ ಎಸ್ ಸುರೇಶ್ ಅಂತ, ಮನೆ ಕಟ್ಸಿದ ಓನರ್ ಇಲ್ಲೇ ಇದ್ದಾರೆ, ಆಯ್ತಾ?
<laughs>
ಇದು ಕಿಚನ್ ರೂಮು. ಒಂದು ಕಿಚನ್ ರೂಮು ಫುಲ್.
ಓಕೆ ಬ್ರೋ.
ಇದು ಸ್ಟೋರೇಜ್ ಇದೆ. Then ಈ ಕಡೆ ಹಿಂಗೆ ಹೋದರೆ ಬಸವನ ಮನೆ ಇದೆ. ಸೊ ಇದು ಹಿತ್ತಲು.
ಮನೆ ಹಿಂದಿನ ಹಿತ್ತಲು.
ಟ್ಯಾಂಕ್ ಆವಾಗಲೇ ನೋಡಿ ಹೇಗೆ ಕಟ್ಟಿದ್ದು ಆಗಿನ ಕಾಲದಲ್ಲಿ.
ನೀರಿದೆ ಬ್ರೋ ಅದರಲ್ಲಿ?
ಈಗ ಅಲ್ಲಿಂದನೇ ನಮಗೆಲ್ಲ ಮನೆ ಸೋರ್ಸಸ್ಗೆಲ್ಲ.
ಅಂದರೆ ಈಗಿನ ಕಾಲದಲ್ಲೆಲ್ಲ ಸಿಂಟ್ಯಾಕ್ಸ್ ಯೂಸ್ ಮಾಡ್ತಾರೆ, ಆಗಿನ ಕಾಲದಲ್ಲಿ ಡೈರೆಕ್ಟ್ ಸರ ಒಂದು ಡೈರೆಕ್ಟ್ ಟ್ಯಾಂಕ್ನೇ ಕಟ್ಟಿದ್ದಾರೆ ಅಂತ. ಬ್ರೋ, ಇಲ್ಲೇನಾ ಕರಡಿ ಬಂದಿದ್ದು?
ಹೌದು, ಇಲ್ಲ ಇಲ್ಲ, ಆ ಸೈಡ್ ಬನ್ನಿ.
ಓ ಗುರು, ನಾವಲ್ಲೇ ಮನೆ ನೋಡಿದ್ದು ಮತ್ತಲ್ಲೇ ಕನ್ಫ್ಯೂಸ್ ಆಗೈತಲ್ಲೇ. ರೋಲೆಕ್ಸ್ ಓ ಪೇರಡ್ ಇಲ್ಲಿ. ಎರಡು ನಾಯಿಗಳು ಬಂದ ಮನೆ ಒಳಗೆ.
ಇದೊಂದು ಗೆಸ್ಟ್ ರೂಮ್, ಇದೊಂದಿದೆ ಗೆಸ್ಟ್ ರೂಮು.
ಗೆಸ್ಟ್ ರೂಮ್ ಬ್ರೋ ಇದು?
ಇದು ಗೆಸ್ಟ್ ರೂಮು.
ಬಾ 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 ಬಾ, ಕ್ರೇಜಿ ಬ್ರೋ. ಅಂದರೆ ಈ ಮನೆ, ನನಗೆ ಮನೆಗಳು ಯೂಶುವಲಿ ಸ್ಕ್ವೇರ್ ಶೇಪಲ್ಲಿ ಇರ್ತವೆ, ಇದು ಏನು ಶೇಪ್?
ಹಾಂ ಹೌದು, ಇದು 50 ಪೈಸದ ಕಾಯಿನ್ ಇದೆ ಗೊತ್ತಲ್ಲ?
ಹಾಂ ಹಾಂ
ನಾವು ಮೊನ್ನೆ ಟಾಪಿಂದ ನೋಡಿದ್ರೆ ಇದು 50 ಪೈಸದ ಕಾಯಿನ್ ಥರ ಇದೆ ಫುಲ್ ಮಾಡಿ.
ಹಾಂ, ಮೇಲ್ಗಡೆ ಅಂತ ಫುಲ್ ಟಾಪ್ ವ್ಯೂ ನೋಡಿದ್ರೆ ಹಾಂ
50 ಪೈಸಾ ಕಾಯಿನ್ ಇದೆಯಲ್ಲ, ಆ ಥರ ಬರುತ್ತೆ. ಸ್ಟಾರ್ ಶೇಪ್ ಇದೆ, ಸ್ಟಾರ್ ಶೇಪ್ ಬರುತ್ತೆ.
ಸ್ಟಾರ್ ಶೇಪು.
ಇದು ಹಳೆ ಆಗಿನ ಕಾಲದ AC.
ಇದು ಎಸಿನಾ ಬ್ರೋ?
ಹ್ಞೂ, ಇದೆ ಇದೆ, ಹಾಕಿ.
ಲೈಟ್ ಐತಾ
ಅದಲ್ಲ ಅದಲ್ಲ, ಪಕ್ಕ ಸ್ವಿಚ್. ಹ್ಞೂ, ಇದು ಆಗಿನ ಕಾಲದ.
ಮಾಮ್? ಇದು ಎಸಿನಾ ಮುಚ್ಚಿ?
ಹ್ಞೂ, ಇದ್ರೊಳಗೆ ಏನು ಮಾಡ್ತಾರೆ ಅಂದರೆ ವಾಟರ್ ಫಿಲ್ ಮಾಡ್ತಾರೆ.
ಓಕೆ ಓಕೆ ಓಕೆ,
ವಾಟರ್ ಏನಾಗುತ್ತೆ ಕೆಳಗೆ ಕೂರುತ್ತೆ. ಇಲ್ಲಿ ಫ್ಯಾನ್ ಇದೆ ನೋಡಿ, ಇದು ರನ್ ಆಗೋ ಸ್ಪೀಡ್ಗೆ ಅಲ್ಲಿ ವಾಟರ್ ಎಲ್ಲ ಹಾರುತ್ತೆ, ಹೊರಗಡೆ ಬರುತ್ತೆ.
ಹೊರಗಡೆ ಬರುತ್ತೆ. ಈಗ ಆನ್ ಮಾಡ್ರೆ ಧೂಳು ಬರುತ್ತಲ್ಲ?
ಆವಾಗ ಕೋಲ್ಡ್ ಬರುತ್ತೆ. ಇಲ್ಲ, ಈಗ ಇದು ರನ್ನಿಂಗಲ್ಲಿ ಇದೆ, ಬಟ್ ಡಸ್ಟ್ ಇದೆ.
ಯೂಸ್ ಮಾಡಿಲ್ಲ.
ಯಾರು ಸಣ್ಣ ಹುಡುಗ
ಇದು ಯಾವ್ದೋ ನಾಯಿಡೆ ಅನ್ಸುತ್ತೆ.
ಈ ಕಡೆ
ಬ್ರೋ ಸ್ಟುಡಿಯೋ ಹೆಂಗ್ ಬಂದ್ವು
ಹಲೋ ಹಲೋ ಹಲೋ.
ನೋಡಿ. ಸ್ಟುಡಿಯೋ ಇದು, ಸ್ವಿಚ್ ಹಾಕೋಣ.
ಹೌದು, ಒಂದು ಸ್ವಲ್ಪ ಇದು ಕೆಲಸದ ಮೇಲೆ ಇದ್ದೀನಿ, ಮಾತನಾಡ್ತಾ ಬರ್ತೀನಿ. ಹ್ಞೂ, ಇವತ್ತು ಆಗಲ್ಲ, ಇನ್ನೂ ಕೊಬ್ಬರಿ ಸುಲಿಯೋದು ಮುಗ್ದಿಲ್ಲ, ಇನ್ನೊಂದು.
ನೋಡಿ ಬ್ರೋ ಸ್ಟುಡಿಯೋ ಎಷ್ಟು ಚೆನ್ನಾಗಿ ಸೆಟಪ್ ಮಾಡಿದ್ದಾರೆ ಅಂತ.
ಹ್ಞೂ, ಮಾಡ್ತೀನಿ.
ಸಾವುಕಾರ ಮಂದಿ ಇಲ್ಲೂ ಆ್ಯಪಲ್ ಮಾನಿಟರ್ ಯೂಸ್ ಮಾಡಿದ್ದಾರೆ.
ಹಾಂ, ಇಲ್ಲ ಕಡ್ಡಿ ನಮ್ಮದು.
ಓ ಬ್ರೋ ಕರಡಿ ಇಲ್ಲೇ ಅಲ್ವಾ ಅಟ್ಯಾಕ್ ಮಾಡಿದ್ದು? ಅಬ್ಬಾ ಬಾಬಾ ಬಾಬಾ. ಓ ಇಲ್ಲಿ ಮಿನಿ ಜಿಮ್ಮೆ ಇಟ್ಟಿದ್ರಲ್ಲ ಬ್ರೋ ಮನೇಲಿ.
ಹೌದು, ಇದೆಲ್ಲ ನಮ್ಮ ಮಮ್ಮಿದು ರೋಸಸ್.
ನೋಡಿ ಇಲ್ಲಿ CCTV ಹಾಕಿದ್ರು. ಈ CCTV ಫುಟೇಜಲ್ಲಿ ತೋರಿಸಿದ್ರು. ಇಲ್ಲಿ ಕರಡಿ ಬಂದ್ಬಿಟ್ಟಿಲ್ಲೆಲ್ಲ ಇದನ್ನೆಲ್ಲ ಕಿತ್ತಾಕೋಗ್ಬಿಟ್ಟಿತ್ತು ಹಂಗೆ.
ಇದು ಫಿಶ್. ಇಲ್ಲ ಇಲ್ಲ, ಅವನೇನು ಮಾಡಲ್ಲ. ಅವನಿಗೇನು ಅಂದರೆ ಅವನು ಅಮ್ಮನ ಜೊತೆ ಇಲ್ಲ ಯಾರ ಜೊತೆನಾದ್ರು ಹೋಗ್ಬೇಕು.
ಮೀನುಗಳು ಬ್ರೋ ಇದು ಎಲ್ಲಿ ತಂದಿದ್ದನ್ನ?
ಇದು ನಮ್ಮ ಅಮ್ಮನ ರಿಲೇಷನ್ ಒಬ್ರು ಒಂದು ಎರಡು ಮೀನು ಮೂರು ಮೀನು ಕೊಟ್ಟು ಕಳ್ಸಿದ್ರು.
ಓಕೆ,
ಅದು ಫುಲ್ ಫ್ಯಾಮಿಲಿನೇ ಆಗ್ಬಿಟ್ಟಿದೆ ಈಗ.
ಫ್ಯಾಮಿಲಿನೇ ಆಗ್ಬಿಟ್ಟೈತೆ ಅಂತೀಯ?
ಫುಲ್ ಫ್ಯಾಮಿಲಿ.
ಅಬ್ಬಾ ಬಾಬಾ, ಏನೇ ಸತ್ತೋಯ್ತಾ ತೀರ್ಕೊಂತ?
ಇದ್ರ ಜೊತೆಗೆ ಇನ್ನೊಂದು ವೈಟ್ ಫಿಶ್ ಇತ್ತು, ಅದು ತೀರ್ಕೊಂಡು. ಹ್ಞೂ,
ಅಂದರೆ ಊಟ ಗೀಟ ಹಾಕ್ಸಿದ್ರ ಊರಿಗೆ, ತಿಥಿ ಊಟ
ಇಲ್ಲ ಇದೆ ಇದಕ್ಕೆ ಗೋಲ್ಡ್.
ಏನಾದರೂ ಕರಡಿ ಗಿರಡಿ ಅಟ್ಯಾಕ್ ಮಾಡ್ತನ್ಕ ಸೌಂಡ್ ಮಾಡೋಕ್ಕೇನೋ ತೋರಿಸಿ ಬ್ರೋ.
ಹಾಂ, ಇದೆ, ಗನ್ ಇದೆ ಸೇಫ್ಟಿಗೆ.
ಹಿಂಗ ಕುತ್ಕೊಳಕ್ಕೆ.
ಹಾಂ,
ಅಬ್ಬಾ
ಹೋಮ್ ಮೇಡ್ ಸ್ಟೂಲ್ ಅಂತ.
ನೋಡ್ರಪ್ಪ, ಯೂನಿಕ್ನೆಸ್ ಅಂದ್ರೆ ಈ ತರ ಇರಬೇಕು. ಮ್ಯಾಗ್ ವೀಲ್ಗಳನ್ನ ತಗೊಂಡ್ಬಿಟ್ಟು ಮಾಡ್ಸಿರೋದು ಮಸ್ತಿದೆ ಮಚ್ಚಿ.
ಮ್ಯಾಗ್ ವೀಲ್ಗಳು.
ಏನು ಟೇಬಲ್ ಚೆನ್ನಾಗಿ, ಟೇಬಲ್ ಸೆಟಪ್, ಮಧ್ಯದಲ್ಲಿ ಒಂದ್ ಎರಡು ಬಾಟಲ್ ಇಟ್ಕೊಬೋದು, ಚೆನ್ನಾಗೈತೆ.
ಹ್ಞೂ, ಇದು ನಮ್ಮ ಡ್ಯಾಡಿ ಮಮ್ಮಿದು ರೂಮು. ಆಗ್ಲೇ ಇದೆಲ್ಲ ಶೋಕೇಶ್ ಇವೆಲ್ಲ ಫುಲ್ ಆಲ್ಟ್ರೇಷನ್ ಮಾಡಿಸಿದ್ರಿ ಮತ್ತೆ.
ಮತ್ತೀಗ ಆಲ್ಟ್ರೇಷನ್ ಮಾಡ್ಸಿರೋದು ಈಗ.
ಮುಂಚೆ ಬೇರೆ ಟೈಪ್ ಇತ್ತು. ಹ್ಞೂ, ಏನಿಲ್ಲ ಏನಿಲ್ಲ.
ಏನಿಲ್ಲ ತಾನೆ ಬುಲೆಟ್ ಸೌಂಡ್ ಬ್ರೋ ಬೇಡಪ್ಪ, ಹಾಕಕ್ಕೆ ಹೋಗ್ಬೇಡ.
ಇದು
ಇದು ಬುಲೆಟು, ಇದನ್ನ ಇದ್ರೊಳಗೆ ಹಾಕಿ ಹಿಂಗೆ ಹಾಕಿ ಡಮ್ ಅನ್ಸೋದು.
ಡಮ್ ಅನ್ಸೋದೆಲ್ಲ ಶೂಟ್ ಮಾಡೋದು.
ಒಳಗೆ ಬಾಲ್ಸ್ ಇದೆ ನೋಡಿ ಹೆಂಗಿದೆ. 70 mm ಬುಲೆಟು. ಅಬ್ಬಾ ಬಾಬಾ ಬಾಬಾ. ಅಂದರೆ ಇದು ಹೊಡೆದಿದ್ ಕೂಡ ಸ್ಪ್ರೇ ಆಗಿಬಿಡುತ್ತೆ ಅನ್ಸ್ತಲ್ಲ.
ಸ್ಪ್ರೇ ಸ್ಪ್ರೇ.
ಸಾರಿ ಬ್ರೋ, ಬೇಡ, ಬುಲೆಟ್ ಅಂತ ಹಾಕ್ಬಿಡಿ. ಈ ಬುಲೆಟ್ ಇಲ್ದಿರ ಗನ್ನೇ ಫೈರ್ ಮಾಡಲ್ಲ, ಸುಮ್ಮನೆ ಏನಕ್ಕೆ ರಿಸ್ಕು.
ಹ್ಞೂ
ಹೊಡಿತಾರ ರಿಟರ್ನ್ ಹೊಡಿಯುತ್ತೆ ಹಂಗೆ.
ಹ್ಞೂ,
ಸ್ಪೀಡ್ ಕೊಡ್ತವ್ರೆ. ಏನು ಸಾಂಗ್ ಕಂಪೋಸ್ ಮಾಡಿರಕ್ಕ?
ಈ ಕಾಂಪೋಸ್ಟ್ ಮಾಡಿದ್ರಾ?
ಅಬ್ಬಾ ಬಾಬಾ ಬಾಬಾ. ಎಷ್ಟಿತ್ತು ಮಚ್ಚಿ?
ಹ್ಞೂ, ಇನ್ನೂ ಇದೆ, ಒಂದು ಅರೌಂಡ್ ಒಂದು 100 200 ಇದೆ.
ಎಷ್ಟಿತ್ತು ಬುಲೆಟ್ಸು? 100 ಇದೆಯಾ?
ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಫಿಲ್ ಮಾಡಬೇಕು, ಏನಕ್ಕೆ ತೊಗೊಂಡು ಹೋಗ್ತಿದಾರೆ, ಏನು ಪರ್ಪಸ್ಸಿಗೆ, ಅದೆಲ್ಲ ಸಿಕ್ಕಾಪಟ್ಟೆ ಇದಿರುತ್ತೆ.
ನಮ್ಮೂರಲ್ಲಿ ಯೂಸ್ ಮಾಡ್ತಾರೆ, ಅಂದ್ರೆ ಹಬ್ಬ ಟೈಮಲ್ಲಿ ನೋಡಿ, ಅಂಬೋಡಿ ಯೂಸ್ ಮಾಡ್ತಾರಲ್ಲ.
ಅದು ಬೇರೆ, ಅದು ಇದು ತೋಪು ಅಂತ.
ಹಾಂ, ಚಿರತೆನೂ ಇದೆ ಅಲ್ವಾ ಇಲ್ಲಿ?
ಚಿರತೆ ಇದೆ, ಕರಡಿ ಜಾಸ್ತಿ ಇದೆ, ಚಿರತೆಗಳಿದೆ, ಎಲ್ಲ ಥರ ಅನಿಮಲ್ಸ್ ಇದ್ದಾವೆ. ಬಟ್ ಯಾರಿಗೂ ಆ ಥರ ಎಫೆಕ್ಟ್ ಮಾಡಿಲ್ಲ.
ಹೇಳಿದ್ನಲ್ಲ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಹಂಟಿಂಗ್ ಬಗ್ಗೆ ಇರುತ್ತೆ.